ಐತಿಹಾಸಿಕ ಕ್ಷಣಕ್ಕೆ ಇಡೀ ಜಗತ್ತೇ ಕಾತರದಿಂದ ಕಾಯ್ತಾ ಇರುವಂತದ್ದು ರಾಮ ಮಂದಿರ ಉದ್ಘಾಟನೆ, ಅದರ ಜೊತೆ ಜೊತೆಗೆ ರಾಮ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆ ಆಗ್ಲಿಕ್ಕೆ ಕ್ಷಣಗಣನೆ ಆರಂಭವಾಗಿರುವಂತದ್ದು. ಇನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಯಜಮಾನನ ಸ್ಥಾನದಲ್ಲಿ ಇದ್ಕೊಂಡು ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ ಇಪ್ಪತ್ತೊಂದನೇ ತಾರೀಕಿಗೆ ಅಯೋಧ್ಯೆಗೆ ಬರ್ತಾ ಇರುವಂತಹ ನರೇಂದ್ರ ಮೋದಿ ಅವರು ಅಯೋಧ್ಯೆಗೆ ಬಂದಂತಹ ಸಂದರ್ಭದಲ್ಲಿ sarayu ನದಿ, ಪುಣ್ಯ ನದಿ ಇದೆಯಲ್ಲ, ಅಲ್ಲಿ ಸ್ನಾನವನ್ನ ಮಾಡಿ ನಂತರ ಎಲ್ಲ ಪೂಜಾ ಕೈಂಕರ್ಯಗಳಲ್ಲಿ ಪಾಲ್ಗೊಳ್ಳಲಿದ್ದಾರೆ. ನಾವೀಗ sarayu ನದಿಯ ತಟದಲ್ಲಿದ್ದೇವೆ. sarayu ನದಿಯ ತಟದಲ್ಲಿ ವಿಶೇಷವಾಗಿ ನರೇಂದ್ರ ಮೋದಿ ಅವರಿಗೆ ತೇಲುವಂತ ಬೋಟ್ ಒಂದನ್ನ ನಿರ್ ನಿರ್ಮಾಣ ಮಾಡಲಾಗಿರುವಂತದ್ದು, ಫ್ಲೋಟಿಂಗ್ ಬೋಟ್ ಅನ್ನ ನಿರ್ಮಾಣ ಮಾಡಲಾಗಿರುವಂತದ್ದು. ಅದರ ವಿಶೇಷತೆ ಏನು, ಯಾವ ರೀತಿಯಾಗಿ ಅವರು ಇಲ್ಲಿ ಬಂದು ಸ್ನಾನವನ್ನ ಮಾಡ್ಕೊಳ್ತಾರೆ, ಎಷ್ಟೊತ್ತಿರ್ತಾರೆ, ಇದೆಲ್ಲದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ನಾನು ಕೂಡ ಬೋಟ್ ನ ಮುಖಾಂತರ ಸಂಚರಿಸಿ ಅದರ ವಿಶೇಷತೆ ಮತ್ತೆ ಅದು ಯಾವ ರೀತಿಯಾಗಿದೆ ಅನ್ನುವಂಥದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಬನ್ನಿ ಹೋಗೋಣ. ನರೇಂದ್ರ ಮೋದಿ ಅವ್ರಿಗೋಸ್ಕರ ಸ್ಪೆಷಲಿ ಒಂದು ಫ್ಲೋಟಿಂಗ್ ಬೋಟ್ ಅನ್ನ ಮಾಡಲಾಗಿದೆ. ಅದು ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನ ತೋರಿಸುವಂತ ಪ್ರಯತ್ನವನ್ನ ನಾನು ಕೂಡ ಮಾಡ್ತೀನಿ ಬೋಟ್ ನಲ್ಲಿ ಹೋಗುವ ಮುಖಾಂತರ. ಬನ್ನಿ ಹೋಗೋಣ. ನರೇಂದ್ರ ಮೋದಿ ಅವರು ಪ್ರತಿಯೊಂದು ಕೆಲಸವನ್ನ ಮಾಡುವಂತ ಸಂದರ್ಭದಲ್ಲೂ ಕೂಡ ಅಷ್ಟೇ ದೈವ ಭಕ್ತಿಯಿಂದ ಮಾಡ್ತಾರೆ. ಹಾಗೆ ಅಯೋಧ್ಯೆ ಪ್ರಾಣ ಪ್ರತಿಷ್ಠಾಪನೆ, ರಾಮ ಮಂದಿರದಲ್ಲಿ ರಾಮ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಈಗ ಆಲ್ರೆಡಿ ಹನ್ನೊಂದು ದಿನಗಳ ವ್ರತವನ್ನ ಕೈಗೊಂಡಿರುವಂತದ್ದು. ಇನ್ನ ಒಂದು ದಿನ ಮುಂಚೆನೆ ಅಯೋಧ್ಯೆಗೆ ಬರ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು. ಅಯೋಧ್ಯೆಗೆ ಒಂದು ದಿನ ಮುಂಚೆ ಬಂದಂತ ಸಂದರ್ಭದಲ್ಲಿ ಪುಣ್ಯ ನದಿಯಾಗಿರುವಂತ sarayu ನದಿಯಲ್ಲಿ ಸ್ನಾನವನ್ನ ಮಾಡಲಿದ್ದಾರೆ. ಹನ್ನೊಂದು ದಿನಗಳ ಕಾಲ ವ್ರತವನ್ನ ಮಾಡ್ತಾ ಇರುವಂತಹ ಕಾರಣಕ್ಕೋಸ್ಕರ ಯಮನ ನಿಯಮವನ್ನ ಪಾಲನೆ ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿಯವರು. ಉಪವಾಸವನ್ನ ಮಾಡ್ತಾ ಎಳ್ನೀರನ್ನ ಮಾತ್ರ ಅವರು ಸೇವಿಸ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ ಅಯೋಧ್ಯೆಗೆ ಬರ್ತಾರಲ್ಲ, ಅಯೋಧ್ಯೆಗೆ ಬಂದಾಗ ಸ್ನಾನವನ್ನ ಮಾಡ್ತಾರಲ್ಲ, ಇದು ನಿಮಗೆ ತೋರಿಸ್ತಾ ಇರುವಂತದ್ದು ನಾವು sarayu ನದಿಯ ತಟ, ಅಂದ್ರೆ ನಯಾ ಘಾಟು. ಇಲ್ಲೇ ಬಂದ್ಬಿಟ್ಟು ನರೇಂದ್ರ ಮೋದಿಯವರು ಪುಣ್ಯ ನದಿಯಲ್ಲಿ ಸ್ನಾನವನ್ನ ಮಾಡ್ಲಿರುವಂತದ್ದು. ಸಾಕಷ್ಟು ಬೋಟ್ಗಳಿರುವಂತದನ್ನ ಗಮನಿಸ್ತಿದ್ದೀರಾ. ಇದರ ಜೊತೆಗೆ ನರೇಂದ್ರ ಮೋದಿ ಅವರಿಗೆ ಅಂತಾನೆ ವಿಶೇಷವಾದಂತ ಒಂದು ಬೋಟ್ ಒಂದನ್ನ ನಿರ್ಮಾಣ ಮಾಡಲಾಗಿದೆ. ಫ್ಲೋಟಿಂಗ್ ಬೋಟ್ ಇದು. ನರೇಂದ್ರ ಸ್ನಾನವನ್ನ ಮಾಡಿ ನಂತರ ಡ್ರೆಸ್ ಚೇಂಜ್ ಅನ್ನ ಮಾಡ್ಲಿದ್ದಾರೆ. ಆ ಒಂದು ಬೋಟ್ ಅನ್ನೇ ನಿಮ್ಗೆ ತೋರಿಸ್ತಾ ಇದೀವಿ. Because ಆ ಒಂದು ಬೋಟ್ಗೆ ದೊಡ್ಡ ಮಟ್ಟದಲ್ಲಿ ಭದ್ರತೆಯನ್ನ ಕೊಡ್ಲಾಗಿರುವಂತದ್ದು. ಒಳಗಡೆ ವಿಶೇಷವಾದಂತ ಒಂದು ಕಂಟ್ರೋಲ್ ರೂಮ್ ಅನ್ನ ಕೂಡ ಈಗ ಆಲ್ರೆಡಿ ಮಾಡಲಾಗಿದೆ. ಎಸ್ ಪಿ ಜಿ ಪೊಲೀಸರು ಅದ್ರೊಳಗಡೆ ಇರುವಂತದ್ದು, ಎಸ್ ಪಿ ಜಿ ಅವರಿದ್ದಾರೆ, ಹಾಗೆ ಪೊಲೀಸರು ಕೂಡ ಅದ್ರೊಳಗೆ ಇರುವಂತದ್ದು. ಹಾಗೆ ಆ ಒಂದು ಬೋಟ್ ಸುತ್ತಲೂ ಕೂಡ ಸುಮಾರು ಆರಕ್ಕೂ ಹೆಚ್ಚು ಸಿ ಸಿ ಟಿವಿಗಳನ್ನ ಕೂಡ ಅಳವಡಿಸಲಾಗಿದೆ. ಅದರ ಜೊತೆಗೆ ಎ ಐ ಕ್ಯಾಮೆರಾಗಳನ್ನ ಕೂಡ ಅಳವಡಿಸಲಾಗಿರುವಂತದ್ದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ಯಾಮೆರಾಗಳನ್ನ ಅಳವಡಿಸಲಾಗಿದೆ. ಅದರ ಹಿಂದೆನೂ ಕೂಡ ನಿಮ್ಗೆ ತೋರಿಸ್ತಾ ಇದೀವಿ. ಐ ಟವರ್ಗಳನ್ನ ಕೂಡ ನೀವು ಗಮನಿಸಬಹುದು. ಅಲ್ಲಿಂದನೂ ಕೂಡ ಪೊಲೀಸರು ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ. Because ನಾಳಿನ ಪ್ರಧಾನಮಂತ್ರಿಗಳು ಇಲ್ಲಿ ಬಂದ್ ಬರ್ಲಿರುವಂತಹ ಕಾರಣಕ್ಕೋಸ್ಕರ ನರೇಂದ್ರ ಮೋದಿ ಬರುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ಭದ್ರತೆ ಇರುತ್ತೆ ಅಂತ ನಿಮಗೂ ಕೂಡ ಗೊತ್ತಿದೆ. ಇನ್ನ ಆ ಒಂದು ಫ್ಲೋಟಿಂಗ್ ಬೋಟ್ ನ ಮೇಲ್ಗಡೆ ಗಮನಿಸಬಹುದು ನೀವು, ಸಾಕಷ್ಟು ಚೇರ್ಗಳನ್ನ ಕೂಡ ಇಡ್ಲಾಗಿದೆ. Because Narendra Modi ಅವರು ಇಲ್ಲಿಗೆ ಬಂದಂತ ಸಂದರ್ಭದಲ್ಲಿ ಫ್ಲೋಟಿಂಗ್ ಬೋಟ್ ನಲ್ಲಿ ಅವರ ಜೊತೆಗೆ ಯೋಗಿ ಆದಿತ್ಯನಾಥ್ ಅವರು, ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು, ಅವರು ಕೂಡ ಜಾಯಿನ್ ಆಗಲಿದ್ದಾರೆ.
ಅವರ ಜೊತೆ ಇರ್ಲಿರುವಂತದ್ದು. ಸುಮಾರು ಒಂದು ಗಂಟೆಗಳ ಕಾಲ ನರೇಂದ್ರ ಮೋದಿ ಅವರು ಇಲ್ಲಿ ಇರಲಿದ್ದಾರೆ. ಹಾಗೆ ಈ ಒಂದು ನದಿಯ ಸೌಂದರ್ಯವನ್ನ ಸವಿಯಲಿರುವಂತದ್ದು. ಸೊ ಹೀಗಾಗಿ ಎಲ್ಲಾ ರೀತಿಯಾದಂತ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಆ ಒಂದು ಫ್ಲೋಟಿಂಗ್ ನ ಫ್ಲೋಟಿಂಗ್ ಬೋಟ್ ನ ಒಳಗಡೆ ಟಿವಿಯನ್ನ ಕೂಡ ಅಳವಡಿಸಲಾಗಿದೆ. ಟಿವಿಯನ್ನ ಅಳವಡಿಸೋದ್ರ ಜೊತೆ ಜೊತೆಗೆ ಅಂದ್ರೆ ಆ ಟಿವಿ ಏನಕ್ಕೆ ಅಂದ್ರೆ ಒಂದು ನಾನು ಹೇಳಿದ್ನಲ್ಲ, ಒಂದು ಚಿಕ್ಕದಾಗಿ ಕಂಟ್ರೋಲ್ ರೂಮ್ ಅನ್ನ ಕೂಡ ಮಾಡಲಾಗಿದೆ ಅಂತ. ಸೊ ಆ ಕಾರಣಕ್ಕೋಸ್ಕರ ಅಬ್ಸರ್ವ್ ಮಾಡ್ಲಿಕ್ಕೋಸ್ಕರ ಎಲ್ಲಾ ರೀತಿಯಾದಂತ ವ್ಯವಸ್ಥೆಯನ್ನ ಮಾಡ್ಕೊಳ್ಳಲಾಗಿದೆ. ಮತ್ತು ಒಂದ್ ಕಡೆ ಇಲ್ಲಿ ಗಮನಿಸೋದಾದ್ರೆ ಈ ಒಂದು sarayu ನದಿಯ ಘಾಟ್ ಇದೆಯಲ್ಲ, ಈ ನದಿಯ ಘಾಟು ಇವತ್ತು ಸಂಜೆವರೆಗೂ ಮಾತ್ರ ಇಲ್ಲಿ ಬರುವಂತ ಭಕ್ತರಿಗೆ ಅವಕಾಶವನ್ನ ಮಾಡಿಕೊಡ್ಲಾಗ್ತದೆ. Because ಪ್ರಧಾನಮಂತ್ರಿ ಅವರು ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಕಂಪ್ಲೀಟ್ ಆಗಿ ಎಸ್ ಪಿ ಜಿ ಮತ್ತೆ ಉತ್ತರ ಪ್ರದೇಶದ ಪೊಲೀಸರು ಇದನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳುವಂತ ಹಿನ್ನೆಲೆಯಲ್ಲಿ ಇವತ್ತು ಬರುವಂತ ಭಕ್ತರು ಮಾತ್ರ ಇಲ್ಲಿ ಸ್ನಾನ ಮಾಡ್ಕೊಂಡು ಹೋಗ್ಬೋದು. ಅದಾದ ನಂತರ ಎರಡು ದಿನಗಳ ಕಾಲ ಇಲ್ಲಿ ಯಾವುದೇ ರೀತಿಯಾದಂತಹ ಸ್ನಾನಕ್ಕೆ ಅವಕಾಶ ಇರೋದಿಲ್ಲ. Because V V I ಪಿಗಳೆಲ್ಲ ಬರ್ತಾರೆ ಅನ್ನುವ ಕಾರಣಕ್ಕೋಸ್ಕರ ಇಡೀ ಅಯೋಧ್ಯೆಗೆ ಸರ್ಪಗಾವಲನ್ನ ಹಾಕಲಾಗಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಈ ಒಂದು ನಯಾಘಾಟ್ ಕೂಡ ಒಂದು ಪ್ರಮುಖವಾದಂತ ಸ್ಥಳ ಆಗುತ್ತೆ. ಸೊ ಹೀಗಾಗಿ ಇಲ್ಲಿ ಹೆಚ್ಚಿನ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ. ಆಲ್ಮೋಸ್ಟ್ ಇದು ಎಲ್ಲಾ ಕಡೆನೂ ಕೂಡ ಪೊಲೀಸರನ್ನ ನಿಯೋಜನೆ ಮಾಡಲಾಗಿರುವಂತದ್ದು. Because Narendra Modi ಅವರು ಕಠಿಣ ವ್ರತವನ್ನ ಫಾಲೋ ಮಾಡ್ತಾ ಇದ್ದಾರೆ. ಆ ಕಠಿಣ ವ್ರತ ಯಾವ ರೀತಿಯಾಗಿದೆ ಅನ್ನುವಂಥದ್ದು ನಿಮಗೂ ಕೂಡ ಗೊತ್ತಿದೆ. Because ಪ್ರತಿದಿನನೂ ನಮಗೆ ಗೊತ್ತಿದ್ದಂತ ವಿಚಾರ ಅಂದ್ರೆ ಹನ್ನೊಂದು ದಿನಗಳ ಕಾಲ ಅವರು ಉಪವಾಸ ಸತ್ಯ ಸಾರಿ ಉಪವಾಸವನ್ನ ಮಾಡೋದ್ರ ಜೊತೆ ಜೊತೆಗೆ ಅಲ್ಲಿ ಪ್ರಮುಖವಾಗಿ ಬರೀ ಎಳ್ನೀರನ್ನ ಸೇವಿಸ್ತಾ ಇರುವಂತದ್ದು. ಅದರ ಜೊತೆಗೆ ಇತ್ತೀಚೆಗೆ ಸಿಗ್ತಾ ಇರುವಂತ ಮಾಹಿತಿಗಳನ್ನ ನಾವು ನೋಡೋದಾದ್ರೆ ಅವರು ಒಂದು ಗೋಪೂಜೆಯನ್ನ ಮಾಡ್ತಾ ಇದ್ದಾರೆ, ಗೋವಿಗೆ ಆಹಾರವನ್ನ ನೀಡುವಂತದ್ದು, ಅನ್ನದಾನವನ್ನ ಮಾಡ್ತಾ ಇರುವಂತದ್ದು, ಹಾಗೆ ವಸ್ತ್ರದಾನ ಸೇರಿದಂತೆ ಇತರೆ ಅನೇಕ ಆಚರಣೆಗಳನ್ನ ಮಾಡ್ತಾ ಇರುವಂತದ್ದು. ಅದು ಅಧಿಕೃತ ಮೂಲಗಳಿಂದಲೂ ಕೂಡ ನಮಗೆ ಮಾಹಿತಿ ಸಿಕ್ಕಿದೆ. ಶಾಸ್ತ್ರಗಳ ಪ್ರಕಾರ ಏನೇನೆಲ್ಲ ಮಾಡಬೇಕು ಅದೆಲ್ಲವನ್ನು ಕೂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅಂದ್ರೆ ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ನೂರ ಇಪ್ಪತ್ತೊಂದು ಅರ್ಚಕರ ಜೊತೆಗೆ ಐದೇ ಐದು ಜನಕ್ಕೆ ಮಾತ್ರ ಅವಕಾಶ ಇರುವಂತದ್ದು. ಒಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ಉತ್ತರ ಪ್ರದೇಶ ಸಿಎಂ ಆಗಿರುವಂತ ಯೋಗಿ ಆದಿತ್ಯನಾಥ್ ಅವರು, ಹಾಗೆ ಉತ್ತರ ಪ್ರದೇಶದ ರಾಜ್ಯಪಾಲರು ಇರ್ತಾರೆ, ರಾಮ ಜನ್ಮ ಭೂಮಿಯ ಟ್ರಸ್ಟ್ ನ ಅಧ್ಯಕ್ಷರು ಕೂಡ ಇರ್ತಾರೆ. ಈ ಸಂದರ್ಭದಲ್ಲಿ ಈ ಐದು ಜನರಲ್ಲಿ ಯಜಮಾನಿಕೆಯ ಸ್ಥಾನವನ್ನ ನರೇಂದ್ರ ಮೋದಿ ಅವರಿಗೆ ಕೊಡಲಾಗಿದೆ. ಸೊ ಹೀಗಾಗಿ ಯಜಮಾನ ಪ್ರಾಣ ಪ್ರತಿಷ್ಠಾಪನೆ ಮಾಡುವಂತ ಸಂದರ್ಭದಲ್ಲಿ ಆ ಪುಣ್ಯ ನದಿಯಲ್ಲಿ ಸ್ನಾನವನ್ನ ಮಾಡಬೇಕಲ್ಲ. ಸೊ ಹೀಗಾಗಿನೇ ನರೇಂದ್ರ ಮೋದಿ ಅವರು ಆ ಪುಣ್ಯ ನದಿಯಲ್ಲಿ ಸ್ನಾನವನ್ನ ಮಾಡುವಂತ ನಿಟ್ಟಿನಲ್ಲಿ sarayu ನದಿಗೆ ಬಂದು ಸ್ನಾನವನ್ನ ಮಾಡುವಂತ ಕಾರಣಕ್ಕೋಸ್ಕರ ಎಲ್ಲ ರೀತಿಯಾದಂತಹ ಭದ್ರತೆ ಕಟ್ಟೆಚ್ಚರವನ್ನ ವಹಿಸಲಾಗಿರುವಂತದ್ದು. ಈ ಒಂದು sarayu ನದಿಯ ವಿಹಂಗಮ ನೋಟವನ್ನ ಕೂಡ ನಿಮಗೆ ತೋರಿಸ್ತಾ ಇದೀವಿ, ಎಷ್ಟು ಅದ್ಭುತವಾಗಿದೆ ಅಂತ. Because ಇರುವಂತಹ ಪುಣ್ಯ ನದಿಗಳ ಪೈಕಿ sarayu ನದಿಯೂ ಕೂಡ ಒಂದಾಗಿರುವಂತದ್ದು. ಈ sarayu ನದಿಯ ತಟದಲ್ಲೇ ಅಯೋಧ್ಯೆ ನಗರ ನಿರ್ಮಾಣ ಆಗಿರುವಂತಹ ಕಾರಣಕ್ಕೋಸ್ಕರ ಒಂದು ದೊಡ್ಡ ಮಟ್ಟದಲ್ಲಿ ಪ್ರಖ್ಯಾತಿಯನ್ನ ಕೂಡ ಪಡೆದುಕೊಂಡಿದೆ. ಇದು ಕೂಡ ಪುಣ್ಯ ನದಿಗಳ ಪೈಕಿ ಒಂದಾಗಿರುವಂತದ್ದು. ಮತ್ತು ಒಂದ್ ಕಡೆ ಇಲ್ಲಿನ ಬ್ರಿಡ್ಜ್ ಅನ್ನ ಕೂಡ ಗಮನಿಸಬಹುದು ನೀವು.
ಇದಾಗಿತ್ತು ನರೇಂದ್ರ ಮೋದಿ ಅವರಿಗೋಸ್ಕರ ವಿಶೇಷವಾದಂತಹ ಫ್ಲೋಟಿಂಗ್ ಬೋಟ್ ನಲ್ಲಿ ಯಾವ ರೀತಿಯಾಗಿ ವ್ಯವಸ್ಥೆ ಮಾಡಲಾಗಿದೆ ಅನ್ನುವಂಥದ್ದನ್ನ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಹಂಚಿಕೊಂಡಿದ್ದೀನಿ. ಕ್ಯಾಮರಾಮನ್ ವಿಶ್ವನಾಥ್ ಹಾವೇರಿ ಜೊತೆ ಪೃಥ್ವಿರಾಜ್ ಹಾರ್ನಹಳ್ಳಿ, ನ್ಯೂಸ್ ಏಟೀನ್ Ayodhya.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.